ಸ್ವಾಭಿಮಾನಿ ಹಿಂದೂಗಳಿಗೆಲ್ಲ ನಮಸ್ಕಾರಗಳು. ಇವತ್ತು ಶಿವಮೊಗ್ಗ ನಗರದಲ್ಲಿ ನಾನು ಮೊದಲ ಬಾರಿಗೆ ಬರುವಂತ ಅವಕಾಶವನ್ನು ಕೊಟ್ಟಂತ ಕೇಸರಿ ಗಜಾನನ ಮಂಡಳಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಕರ್ನಾಟಕದಲ್ಲಿ ಒಂದು ಹೊಸ ಗಾಳಿ ಬೀಸ್ತಾ ಇದೆ. ಅದು ಯಾವ ಗಾಳಿ ಅಂದ್ರೆ ಬಿಜೆಪಿ ಗಾಳಿ ಬೀಸ್ತಾ ಇದೆ. ರಾಜ್ಯದಲ್ಲಿ ಬದಲಾವಣೆ ಬೇಕಾಗಿದೆ. ಈ ಭ್ರಷ್ಟ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ರಾಜಕಾರಣಿಗಳಿಂದ ಕರ್ನಾಟಕ ಮುಕ್ತ ಆಗಬೇಕಾಗಿದೆ. ಹಿಂದೂಗಳಿಗೆ ರಕ್ಷಣೆ ಆಗ್ಬೇಕಾಗಿಲ್ಲ. ಯಾಕೆ ಮಾತಾಡ್ತೀರಪ್ಪ ಅಲ್ಲಿ? ನೀವು ಕೆಳಗೆ ಮಾತಾಡ್ತಾರೆ. ಇವತ್ತು ಎಲ್ಲರೂ ದಯವಿಟ್ಟು ಶಾಂತಿ ಇರ್ಬೇಕು. ನೀವು ಶಾಂತಿ ಇದ್ರೆ ನನಗೆ ದಯವಿಟ್ಟು ಭಾಷಣ ಕೇಳ್ರಿ, ಉತ್ತರ ಕೊಡಿ. ಬಂಧುಗಳೇ, ಬಹಳ ಸಂತೋಷ ಆಗ್ಲಕತ್ತಿದ್ದೇನೆಂದ್ರೆ ಉತ್ತರ ಕರ್ನಾಟಕದ ವಿಜಯಪುರದಿಂದ ಬಂದಂತ ಒಬ್ಬ ಹಿಂದೂ ಕಾರ್ಯಕರ್ತರಿಗೆ ಶಿವಮೊಗ್ಗ ನಗರದಲ್ಲಿ ಹತ್ತಾರು ಸಾವಿರ ಜನ ಸೇರಿ ನೀವು ಸ್ವಾಗತ ಮಾಡಿದ್ದೀರಿ. ನಿಮಗೆ ಹೃದಯಪೂರ್ವಕ ಈ ರಾಜ್ಯದಲ್ಲಿ ನಾಟಕ ಮಾಡುವ ಕಂಪನಿಗಳು ಎಲ್ಲ ಬಂದ್ ಆಗ್ತಾವು. ಯಾರು ಗಟ್ಟಿಯಾಗಿ ಸನಾತನ ಧರ್ಮ ರಕ್ಷಣೆ ಯಾರು ಮಾಡ್ತಾರೆ ಅವರಿಗೆ ಕರ್ನಾಟಕ ಜನ ಬೆನ್ನಾಗ್ತಾರೆ. ಹೌದಾ? ಯಾವ ಶಿವಮೊಗ್ಗ ನಗರದಲ್ಲಿ ನಮ್ಮ ಗಣೇಶನ ಮೇಲೆ ಕಲ್ಲು ಹಾಕ್ತಾರಲ್ಲ, ಔರಂಗಜೇಬನ ಕಟೌಟ್ ಹಾಕ್ತಾರಲ್ಲ, ಎರಡ್ ಸಾವಿರ ಇಪ್ಪತ್ತೆಂಟರಿಂದ ನಡೆಯುವುದಿಲ್ಲ. ಕರ್ನಾಟಕದ ಯಾವ ಮೂಲೆಯಲ್ಲೂ ಔರಂಗಜೇಬನ ಫೋಟೋ ಇರುವುದಿಲ್ಲ. ಗಣಪತಿ ಮೇಲೆ ಏನಾದ್ರೂ ಕಲ್ಲು ಹಾಕಿದ್ರೆ ಅವರ ಮನೆ ಮ್ಯಾಗ ಜೆ ಸಿ ಬಿ. ನೋಡ್ರಿ, ನಾ ಇಲ್ಲಿ ಕೇ ಇಲ್ಲಿ ಕೂಡಿದಂತ ಹಿಂದೂಗಳಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಮೊನ್ನೆ ಅವ್ರ ಹಬ್ಬ ಆಯ್ತು, ಈದ್ ಮಿಲಾದ್. ಕರ್ನಾಟಕದಲ್ಲಿ ಯಾವ್ದಾದ್ರು ಹಿಂದೂಗಳು ಒಂದೇ ಈದ್ ಮಿಲಾದ್ ಮೆರವಣಿಗೆ ಮೇಲೆ ಕಲ್ಲು ಹಾಕಿದ್ರ? ಎಲ್ಲಾರು ಹಾಕಿದಂತ ಉದಾಹರಣೆ ಇದೆಯಾ? ಭಾರತದಲ್ಲಿ ಎಲ್ಲಾದ್ರೂ ಈದ್ ಮಿಲಾದ್ ರಂಜಾನ್ ಮೇಲೆ ಕಲ್ಲು ಹಾಕ್ಯಾರ? ಒಂದು ಸೌಕರ್ ನನ್ನ ಮಕ್ಕಳೇ ಈಗ ನಿಂತ ಓದ್ತೀನಿ. ಮೊನ್ನೆ ನಾ ಮದ್ದೂರ್ಗೆ ಹೋಗಿದ್ದೆ. ಅಲ್ಲಿ ಮದ್ದೂರದಲ್ಲಿ ಒಂದು ಮಸೀದಿ ಮೇಲೆ ನಿಂತು ಗಣಪತಿಗೆ ಕಲ್ಲು ಒಗೆದ್ರು. ಅಷ್ಟೇ ಅಲ್ಲ, ಅಲ್ಲಿ ಒಂದು ನಮ್ಮ ದಲಿತ ಬಂಧುಗಳದಂತ ಒಂದು ಕಾಲನಿ, ಸಿದ್ಧಾರ್ಥ ಕಾಲನಿ ಇದೆ. ಅವರು ಅಂತ್ಯಕ್ರಿಯೆ ಹೋಗುವಾಗ ತಮಟೆ ಬಾರಿಸೋಂಗಿಲ್ಲ ಮಸೀದಿ ಮುಂದೆ. ಈ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಏ, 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 ಭಾಷಣ ಮಾಡ್ಲಿ ಅಂದ್ರೆ ಇದೇ ಮಾಡ್ಲ. ಮಂಡ್ಯದಲ್ಲಿ ಅಲ್ಲಿ ಹಿಂದುತ್ವ ಇರಲಿಲ್ಲ, ಯಾರೂ ಕೇಸರಿ ಶಾಲ್ ಹಾಕೋತಿದ್ದಿಲ್ಲ. ಮೊನ್ನೆ ಮದ್ದೂರದಲ್ಲಿ ನಾವು ಹೋದಾಗ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಹಿಂದೂ ಕಾರ್ಯಕರ್ತರು ಹಳ್ಳಿ ಹಳ್ಳಿಯಿಂದ ಕೇಸರಿ ಶಾಲ್ ಹಾಕೊಂಡು ಬೋಲೋ ಭಾರತ್ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಅಂತ ಘೋಷಣೆ ಕೊಳ್ಳಕತ್ತಿದ್ರು. ಇದನ್ನ ಎಲ್ಲ ನೋಡಿದ್ರೆ ಬಂಧುಗಳೇ, ಕರ್ನಾಟಕದಲ್ಲಿ ಈ ಅಡ್ಜಸ್ಟ್ಮೆಂಟ್ಗಳದಾರಲ್ಲ, ಮುಂಜಾನೆ ವಿಧಾನಸೌಧದಾಗ ಮಾತಾಡ್ತಾರ, ರಾತ್ರಿ ಇದ್ರ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮನ್ಯಾಗ ಊಟಕ್ಕೆ ಹೋಗಿರ್ತಾರ. ಅವ್ರು ವಿಧಾನಸೌಧದೊಳಗೆ ಏನೂ ಮಾತಾಡುದಿಲ್ಲ. ನಾ ಕೇಳ್ದ ಸಿದ್ದರಾಮಯ್ಯನವ್ರಿಗೆ, ಈ ನಮ್ಮ ರಾಜ್ಯದ ಗೊತ್ತಿಲ್ಲ ಬಂದ ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರಿಗೆ ಕೇಳ್ದೆ, ಡಿ ಜೆ ಹಚ್ಚಲಿಕ್ಕೆ ಬ್ಯಾನು, ದಿವಸ ಐದು ಸಲ ಓದಿರ್ತಾರಲ್ಲ, ಅವ್ರಿಗೆ ಪರ್ಮಿಷನ್. ಇದು ಇಲ್ಲಿ ಈಶ್ವರಪ್ಪನವರಂತವ್ರು, ಕಾಂತೇಶ್ವರ ಅಂತವ್ರು ಅದಾರ ಅಂತ ಹೇಳಿ ಶಿವಮೊಗ್ಗದಲ್ಲಿ ಸ್ವಲ್ಪ ಡಿ ಜೆ ಪರ್ಮಿಷನ್ ಕೊಟ್ಟಾರ. ಅದಕ್ಕೆ ಏನ್ ಮಾಡ್ಯಾರ ತಾವು? ನಾ ಕೇಳಿದವ್ರಿಗೆ ಪೊಲೀಸರು ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ತಗೊಂಡಾರಂತ. ಹಂಗಾದ್ರೆ ಐದು ಸಲ ಹೋದ್ರವ್ರ ಕಡೆಯಿಂದ ಎಷ್ಟು ಡೆಪಾಸಿಟ್ ತಗೊಂಡ್ರಪ್ಪ? ಸುಪ್ರೀಂ ಕೋರ್ಟ್ ಆದೇಶ ಏನೈತಿ? ಮತ್ತೊಬ್ಬರಿಗೆ ನೀವು ಪ್ರಾರ್ಥನೆ ಮಾಡಿ ಕೇಳಿಸಬಾರ್ದು. ನಮ್ಮ ಹನುಮಾನ್ ಚಾಲೀಸ ನಾವು ಪಠಣ ಮಾಡ್ಲಿಕ್ಕೆ ಮೈಕ್ ಹಚ್ಚಿದ್ರೆ ಅವ್ರಿಗೆ ಕಿವ್ಯಾಗ ಅದು ಬೀಳಬಾರ್ದತ್ತೆ. ಆದ್ರೆ ನೀವು ಐದು ಸಲ ಹೋದ್ರು ನಮ್ ಕಿವ್ಯಾಗ ಯಾಕೆ ಬೀಳ್ಬೇಕು ಬಹಳ ಮುಖ್ಯ. ನಮ್ಮ ಕಿವಿಗೆ ಬೀಳಬಾರ್ದಲ್ಲ ಅದು. ನಮ್ಮ ಕಿವಿಗೆ ಯಾವತ್ತೇ ಏನ್ ಬೀಳ್ಬೇಕು? ಜೈ ಶ್ರೀರಾಮ್, ಹನುಮಾನ್ ಮಹಾರಾಜ್ ಕಿ ಜೈ ಅಂತ ಕೇಳಿಸ್ಬೇಕಿಲ್ಲ ನಮಗೆ. ಯಾಕಂದ್ರೆ ಐದು ಸಲ ಒದರುವುದಕ್ಕ ಎಷ್ಟು ಡಿಪಾಸಿಟ್ ತಗೋತೀರಿ ಅಂತ ಪೊಲೀಸರಿಗೆ ನಾ ಕೇಳಕ್ ಬಯಸ್ತಾ ಇದ್ದೆ. ಇದು ಎಷ್ಟು ದಿವಸ ಆಯ್ತು? ನಾಳೆ ನಮ್ಮ ಸರ್ಕಾರ ಬರ್ತದ, ಜೆ ಸಿ ಬಿ ಸರ್ಕಾರ ಕರ್ನಾಟಕಕ್ಕೆ ಬರುವುದೇ. ಅವಾಗ ನಮ್ಮ ಸರ್ಕಾರ ಬಂದಾಗ ಕಾಂಗ್ರೆಸ್ ಅವರು ನಾವು ಒಂದು ಕಾನೂನು ಮಾಡ್ತೀವಿ, ಗಣಪತಿ ಕೂಡಿಸೋದು ನೋ ಪರ್ಮಿಷನ್, ಎಲ್ಲ ಫುಲ್ ಪರ್ಮಿಷನ್. ಎಷ್ಟು ಕೂಡಿಸ್ರಿ, ಎಷ್ಟು ಡಿಜೆ ಹಚ್ತೀರಿ ಹಚ್ಚ್ರಿ. ಕರ್ನಾಟಕ ಸರ್ಕಾರದ ಅಧಿಕಾರಿಗಳೇ ಪ್ರತಿಯೊಂದು ಗಣಪತಿ ಪೆಂಡಾಲಕ್ಕೆ ಒಂದು ಪರ್ಮಿಷನ್ ಕೊಡಬೇಕು. ಕರ್ನಾಟಕ ಸರ್ಕಾರದಿಂದಲೇ ಪ್ರತಿಯೊಂದು ಪೆಂಡಾಲ್ಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ದೇಣಿಗೆ ಕೊಡಬೇಕು. ಪೊಲೀಸರು ಗಣಪತಿ ಹೋಗುವಾಗ ತಕರಾರು ಮಾಡತಕ್ಕದ್ದಲ್ಲ. ಯಾರಾದ್ರೂ ಮಸೀದಿ ಮೇಲೆ ನಿಂತು ಕಲ್ಲು ಹೋಗಿದ್ರೆ, ಆ ಮಸೀದಿ ಅನಧಿಕೃತ ಇದ್ರೆ ಬುಲ್ಡೋಸರ್ ಬಾಬಾ ಬರ್ತಾರೆ. ಯಾಕಂದ್ರೆ ನಮ್ಮ ದೇಶ ಉಳಿದಿಲ್ಲ, ನಾವು ಹಿಂದೂಗಳ ಜೀವನ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಇಂಥ ಸಾಬರ ಸರ್ಕಾರ ಕರ್ನಾಟಕದಲ್ಲಿರುವುದು ಟಿಪ್ಪು ಸುಲ್ತಾನ್ ಔರಂಗಜೇಬ್ ಸರ್ಕಾರ. ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಹಿಂದೂ ಬೇಟಾ ಸುತ್ತಿದ್ರೆ ತಗೊಂಡು ಹೋಗಿದ್ದಾರೆ, ಕುಂಕುಮ ಬಂಡಾರ ಹಾಕ್ಲಾಕ್ ಬಂದ್ರೆ ನಿಂದ್ರಿಸ್ಕೊಡ್ತಾರೆ. ಮೊನ್ನೆ ಸಾಬರದಲ್ಲಿ ಬೆಂಗಳೂರಿನ ಕಾರ್ಯಕ್ರಮ ಆಯ್ತು, ಅವರು ಟೋಪಿ ಹಾಕಿದ್ರು. ಜಾತ್ಯತೀತ ಮ್ಯಾಗ ಎಲ್ಲಾರು ಟೋಪಿ ಹಾಕೋಬೇಕಿಲ್ಲ, ಸಾಬರ ಟೋಪಿ ಬೇಕು, ಹಿಂದೂಗಳ ಪೇಟ ಬೇಡ. ಇನ್ನು ಮುಂದೆ ಅಂತ ಸರ್ಕಾರ ಕರ್ನಾಟಕದಲ್ಲಿ ನೀವು ಯಾರು ತರ್ಲಿಕ್ಕೆ ಹೋಗ್ಬೇಡ. ನೀವೆಲ್ಲ ಗಟ್ಟಿಯಾಗ್ರಿ. ಕರ್ನಾಟಕದಲ್ಲಿ ಇವತ್ತು ನಾನು ನೋಡ್ಲಕತ್ತೀನಿ ಜನರ ಭಾವನೆ ಯಾರಾಗ್ಬೇಕು? ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಯಾರಾಗ್ಬೇಕು? ಸನಾತನ ಧರ್ಮ ಯಾವ ರಕ್ಷಣೆ ಮಾಡ್ತಾನ? ಹಿಂದೂಗಳ ಸ್ವಾಭಿಮಾನವನ್ನು ಯಾವ ರಕ್ಷಣೆ ಮಾಡ್ತಾನ ಅವನು ಮುಖ್ಯಮಂತ್ರಿ ಆಗ್ಬೇಕು. ಅಪ್ಪಗಳ ಮಗ, ಮಗಗಳ ಮೊಮ್ಮಗ, ನೋ ನೋ ನೋ. ಸಾಕು ಸಾಕು. ನೀವು ಎಷ್ಟು ಕೆಲಸ ಮಾಡ್ರಿ. ನೀವು ಎಷ್ಟು ಎಷ್ಟು ಹಿಂದೂ ಪರವಾಗಿ ಕೆಲಸ ಮಾಡ್ರಿ, ಎಲ್ಲರಿಗೂ ಬರ್ತದೆ. ನೀವೆಲ್ಲ ರಿಟೈರ್ ಆಗ್ರಿ. ಇಪ್ಪತ್ತೆಂಟಕ್ಕ ಸರ್ಕಾರ ಜೆಸಿಬಿ ಸರ್ಕಾರ. ಯಾರೇ ಹಿಂದೂ ಗಣಪತಿ ಮೇಲೆ, ಹಿಂದೂ ಜಾತ್ರೆಗಳಲ್ಲಿ ಕಲ್ಲು ಒಗೆಯುವಂತ ಕೆಲಸ ಮಾಡಿದ್ರೆ, ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಇಪ್ಪತ್ತೆಂಟರಿಂದ ನಡೆಯುವುದಿಲ್ಲ. ಅಧಿಕಾರಿಗಳಿಗೂ ಕಿವಿ ಮಾತು ಹೇಳ್ತೀನಿ, ನಿಮಗೆ ಪ್ರೆಷರ್ ಇದೆ, ನಿಮಗೆ ಯಾವುದೋ ಹಿಂದೂ ಕಾರ್ಯಕ್ರಮ ಆಗ್ಲಾರ್ದಂಗೆ ನೋಡ್ಕೊಂತ ಪ್ರೆಷರ್ ಇರ್ಬೋದು. ಆದ್ರ ಅವ್ರಿಗೆ ಹ್ಞೂ ಅನ್ರಿ. ಹಂಗ ಶಿವಮೊಗ್ಗದಲ್ಲಿ ಇವತ್ತು ಡಿ ಜೆ ಪರ್ಮಿಷನ್ ಒಂದು ಲಕ್ಷ ರೂಪಾಯಿ ಕೊಟ್ಟು ತಗೊಂಡಾರಲ್ಲ, ಮುಂದಿನ ದಿವಸನಾಗ ನಮ್ಮ ಸರ್ಕಾರ ಬಂದ ಮೇಲೆ ಯಾವುದೇ ಡಿಜೆಗೆ ಪರ್ಮಿಷನ್ ರೊಕ್ಕ ಕೊಡೋದಿಲ್ಲ. ಯಾವುದೇ ಮಸೀದಿ ಮುಂದೆ ಡ್ಯಾನ್ಸ್ ಮಾಡ್ಲಿಕ್ಕೆ ಅಬ್ಜೆಕ್ಷನ್ ಇಲ್ಲ. ಬೇಕಾದ ಒಂದು ತಾಸು ಕುಣೀರಿ. ಆ ಮಸೂದೆಯಾಗಿದ್ದವರು ಸುಮ್ಮನೆ ಇರಬೇಕು, ತಿಕಾ ಮುಚ್ಕೊಂಡು. ಎಲ್ಲಿ ಹೋಗಿದ್ದೀನಿ ಅಂದ್ರೆ ನಾವು ಈಶ್ವರಪ್ಪನವರು ಈ ರಾಜ್ಯದಲ್ಲಿ ಅವಕಾಶ ಕೊಡುವುದಿಲ್ಲ. ಸರ್ಕಾರ ನಮ್ಮದೇ, ನಾವೇ ಸರ್ಕಾರದಲ್ಲಿ ಬರುದು. ನೋಡ್ರಿ, ಇವತ್ತು ಪ್ರತಿ ಮದ್ದೂರಿಗೆ ಹೋದ್ರೆ ಜನ ಸೇರ್ತಾ ಇದ್ದಾರೆ, ಮಂಡ್ಯಕ್ಕೆ ಹೋದ್ರೆ ಸೇರ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರಕ್ಕೆ ಹೋದ್ರೆ ಸೇರ್ತಾ ಇದ್ದಾರೆ. ನಾವು ಎದಕ್ಕೆ ಸೇರ್ತಾ ಇದ್ದಾರೆ? ಯತ್ನಾಳ್ ಸಲುವಾಗಿ ಎಲ್ಲ, ಸನಾತನ ಹಿಂದೂ ಧರ್ಮದ ರಕ್ಷಣೆಗಾಗಿ. ನಿಮ್ಗೆ ಯಾರಿಗಾರ ರೊಕ್ಕ ಕೊಟ್ಟು ಕರ್ಸಿವ ಇವತ್ತು? ನಾವು ಆರು ಗಂಟೆಗೆ ಬರೋರು ಇವತ್ತು ಎಂಟೂವರೆ ಆಯ್ತು. ಅಲ್ಲಿ ಫ್ಲೈಓವರ್ ಒಂದು ಕೆಲಸ ನಡೆದದ ನಮ್ಮ ಚನ್ನಗಿರಿ ಹಚ್ಚಿಕ. ಅಲ್ಲಿ ಒಂದಿಟ್ಟು ಮಂದಿ ನಾವು ಬರಬಾರ್ದಂತ ಹೇಳಿ ಅಡ್ಡ ಮೂರ್ನಾಲ್ಕು ಕಾರ್ ನಿಂದ್ರಿಸಿದ್ರು. ಅವ್ರು ಯಾರು ನಿಂದ್ರಿಸಿದ್ರು ನಿಮಗೆ ಗೊತ್ತೈತಿ. ಪಾಪ ಪೊಲೀಸರು ಅದನ್ನೆಲ್ಲ ಕ್ಲಿಯರ್ ಮಾಡಿ ಬರಬೇಕಾದ್ರೆ ಒಂದು ತಾಸು ತಡ ಆದ್ರೂ ಸಹಿತ ಇಲ್ಲಿ ಏನು ಒಂದ್ ಎಂಟತ್ತು ಸಾವಿರ ಜನ ಸೇರಿಲ್ಲ. ನಿಮಗೆ ಯಾರಿಗೂ ನಾವು ದಾಬಾದಾಗ ಕರ್ಕೊಂಡೋಗಿ ಊಟ ಮಾಡ್ಸಿಲ್ಲ. ಕರ್ಕೊಂಡು ಬರ್ಲಿಕ್ಕೆ ಜೀಪು, ಕಾರು, ಟ್ರಕ್ಕು, ಬಸ್ಸು ಬಿಟ್ಟಿಲ್ಲ. ನೀವೆಲ್ಲ ಸೇರಿದ್ದು ಕರ್ನಾಟಕದಲ್ಲಿ ಪರಿವರ್ತನೆಯ ಗಾಳಿ ಬೀಸ್ತಾ ಇದೆ. ನಮ್ಮ ರಕ್ಷಣೆ ಮಾಡೋರು ಯಾರು? ಹಿಂದೂಗಳ ರಕ್ಷಣೆ ಮಾಡೋರು ಯಾರು ಅಂತ ಯಕ್ಷ ಪ್ರಶ್ನೆ ಇವತ್ತು ನಿಮ್ಮ ಮುಂದಿದೆ. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೆಲ್ಲ ತಯಾರಾಗ್ರಿ. ಹೊಸ ಒಂದು ಇತಿಹಾಸ.
ಕರ್ನಾಟಕದಲ್ಲಿ ಇನ್ನು ಮೇಲೆ ನೂರ ನಾಲ್ಕು ನೂರ ಹತ್ತು ಸರ್ಕಾರ ಬರುವುದಿಲ್ಲ. ಮುಂದಿನ ಸರ್ಕಾರ ನೂರ ಐವತ್ತು ದಾಟುವಂತ ಸರ್ಕಾರ ಈ ರಾಜ್ಯದಲ್ಲಿ ಬರ್ತದೆ. ಇವತ್ತು ಪಾಪ ಇವತ್ತು ಈಶ್ವರಪ್ಪನವ್ರು ಮಾತಾಡಬೇಕಾಗಿತ್ತು, ಕಾಂತೇಶ್ವರ್ ಮಾತಾಡಬೇಕಾಗಿತ್ತು. ಆದ್ರೆ ಅವರೆಲ್ಲ ಸಮಯ ನನ್ಗೆ ಕೊಟ್ಟು ನನಗೆ ಬಹಳ ಸಂತೋಷ ಆಗಿದ್ದು. ಯಾಕಂದ್ರೆ ಶಿವಮೊಗ್ಗಕ್ಕೆ ನನಗೆ ಹೊಟ್ಟೆ ಯಾರು ಪರಿಚಯ ಕೊಡ್ತಿದ್ದಿಲ್ಲ ಮೊದಲ. ಇಲ್ಲಿ ಭಾಷಣ ಏನಾರು ಮಾಡಿಗಿಡನೆ ಯತ್ನಾಳ್ ಅಂತೇಳಿ ಹೊಟ್ಟೆ ಶಿವಮೊಗ್ಗ ಪ್ರವಾಸ ಮಾಡಿಕೊಂಡು ಇವತ್ತೇನು ವಾಲ್ಮೀಕಿ ಸಮಾಜದ ಅವರ ವೀರ ವೀರಕೇಸರಿ ಯುವಕರ ಸಂಘ ವಾಲ್ಮೀಕಿ ಸಮುದಾಯದ್ದು ನಮ್ಮ ದೇಶನಾಗ ಏನಾದರೂ ಹಿಂದುತ್ವ ಉಳಿದಿದ್ರೆ ಅದು ದಲಿತರು, ಹಿಂದುಳಿದವರು, ವಾಲ್ಮೀಕಿ ಜನಾಂಗ, ಹಿಂದುಳಿದ ವರ್ಗ, ಹಾಲ ಮತ, ಅವರೆಲ್ಲ ಈಡಿಗ ಸಮಾಜ, ಆರ್ಯ ಈಡಿಗ ಸಮಾಜ. ಆ ಕಾರ್ಯಕರ್ತರ ಎಷ್ಟೋ ಕೊಲೆಗಳಾದವು ರಾಜ್ಯದಲ್ಲಿ. ಆ ಕೊಲೆ ಆದ್ರೆ ಅವರಿಗೆ ಪರಿಹಾರ ಕೊಡಲಿಲ್ಲ. ಗೋ ಕಳ್ಳರಿಗೆ ಪರಿಹಾರ ಕೊಟ್ಟರು. ಗೋ ಕಳ್ಳ ಮಾಡಿದಂತವ್ರಿಗೆ ಪರಿಹಾರ ಸಿಕ್ತು. ಆದ್ರೆ ಹಿಂದೂ ಕಾರ್ಯಕರ್ತರಿಗೆ ಇವತ್ತಿಲ್ಲೇ ನಮ್ಮ ಒಬ್ಬ ಕಾರ್ಯಕರ್ತನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ರು. ಅವಾಗ ಈಶ್ವರಪ್ಪನವರು ನಾವು ಅವ್ರ ಮನೆಗೆ ಹೋಗಿ ನಾನು ವೈಯಕ್ತಿಕವಾಗಿ ಐದು ಲಕ್ಷ ರೂಪಾಯಿ ಕೊಟ್ಟು ಸಾಂತ್ವನ ಹರ್ಷ ಅನ್ನುವಂತ ಯುವಕ ಏನಂದ್ರ ಅವ್ರನ್ನ ಜೈಲ್ದಾಗ ಹಾಕಿದಾಗ ಮೊಬೈಲ್ದಾಗ ವಾಟ್ಸಪ್ನಾಗ ವಿಡಿಯೋ ಕಾಲ್ ಮಾಡ್ತಿದ್ರು, ಬಿರಿಯಾನಿ ತಿಂತಾ ಇದ್ರು. ಇದು ಎಲ್ಲ ಯಾಕಾಯ್ತಂದ್ರೆ ನಮ್ಮ ಸರ್ಕಾರದಲ್ಲಿರುವಂತ ಗೃಹ ಮಂತ್ರಿಗಳು ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಬಿಟ್ರೆ ಏನ್ ಕಿಸಿಯೂ ಇಲ್ಲ. ಬಾತು ತೆಗೆದ್ರ ಎಲ್ಲರ ಗಲಾಟೆ ಆಯ್ತಂದ್ರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಬಹಳ ಪತ್ರಕರ್ತರ ಕೇಳಿದ್ರೆ ಅತಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಅದಕ್ಕೆ ನಮ್ಮ ಹಿಂದೂ ಕಾರ್ಯಕರ್ತರ ಕೊಲೆಗಳನ್ನಾಗ್ಯಾವು. ಅದಕ್ಕೆ ಕಾರಣ ನಮ್ಮಲ್ಲಿರುವಂತಹ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ಜನ ಬಯಸ್ತಾ ಇದ್ದಾರೆ. ನಾವು ಈಶ್ವರಪ್ಪನವರು ಇನ್ನು ಕೆಲವೇ ದಿವಸದಲ್ಲಿ ಶಿವಮೊಗ್ಗದಲ್ಲಿ ಒಂದು ಹಿಂದೂ ಸಮಾಜೋತ್ಸವ, ಶಿವಾಜಿ ಮಹಾರಾಜರ ಜಯಂತಿ ಹಿಡಿದು ಎಲ್ಲಾ ಸತ್ಪುರುಷರ ಜಯಂತಿ ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಇಡೀ ಶಿವಮೊಗ್ಗ ನಗರದಲ್ಲಿ ಹಿಂದೆಂದೂ ಶಿವಮೊಗ್ಗ ನಗರದಲ್ಲಿ ಆಗದ ರೀತಿಯಲ್ಲಿ ಒಂದು ಹಿಂದೂ ಸಮಾಜೋತ್ಸವ ನಾವೆಲ್ಲ ಕೂಡಿ ಮಾಡೋಣವ. ಎಲ್ಲಾರು ಬರ್ತಿರಲ್ಲ, ಗಾಬರಾಗ್ಬೇಕು ಎಲ್ಲಾರು. ಯಾರ್ಯಾರು ಯಾರ್ಯಾರಿಗೆ ಮೊಬೈಲ್ದಾಗ ಮನೆ ಕೂತು ನೋಡ್ಲಕತ್ತಾರಲ್ಲ ಟಿವಿ ಒಳಗೆ ಇದನ್ನ, ಅವ್ರ ಮುಂದಿನ ನಮ್ಮ ಗುರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹಿಂದೂ ಸಮಾಜೋತ್ಸವ ಮಾಡುವುದರ ಮೂಲಕ ಕರ್ನಾಟಕದಲ್ಲಿ ಬದಲಾವಣೆಯ ಮೊದಲ ಗಾಳಿ ಶಿವಮೊಗ್ಗದಿಂದಲೇ ಹೊಸ ಅಧ್ಯಾಯ ಆಶೀರ್ವಾದ ಇರಲಿ. ಒಂದು ಮಾತ್ರ ಅಂತ ನಾ ಹೇಳಕ್ ಬಯಸ್ತಾ ಇದ್ದೀನಿ, ನೀವೆಲ್ಲರ ಆಶೀರ್ವಾದದಿಂದ ನಮ್ಮ ಎರಡ್ ಸಾವಿರದ ಇಪ್ಪತ್ತೆಂಟರ ನಮ್ಗೆ ಅವಕಾಶ ಕೊಟ್ರೆ, ನಮ್ಮ ಹಿಂದೂಗಳ ರಕ್ಷಣೆ ಮಾಡುವುದನ್ನು ಬಿಟ್ರೆ ನನ್ನ ಜೀವನದಾಗ ಮತ್ತೊಂದು ಯಾವುದೇ ರೀತಿಯ ಹಿಂದೂಗಳ ರಕ್ಷಣೆ, ಪೊಲೀಸ್ ಭರ್ತಿ, ಕಂಪ್ಲೀಟ್ ಪೊಲೀಸ್ ಭರ್ತಿ ಮಾಡಿ ಎ ಕೆ ಫಾರ್ಟಿ ಸೆವೆನ್ ಕೊಡ್ತೀವಿ ಅವ್ರ ಕೈಯಾಗ. ನಾವರೇ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ರೆ ಅಲ್ಲೇ ಡಮ್ ಜೈಲಿಗೆ ಕರ್ಕೊಂಡು ಹೋದ್ರು ಪೊಲೀಸ್ ಸ್ಟೇಷನ್ ಇಲ್ಲ, ಸೀದಾ ಸ್ಪಾಟ್ ಮ್ಯಾಗೆ ಡೈರೆಕ್ಟ್ ಜನ್ನತ್, ಅಲ್ಲೇ ಹೋಗುದು ಅಲ್ಲೇ. ಇದಕ್ಕೆ ನಾನು ಹೇಳ್ತೀನಿ, ಅಂತ ಸರ್ಕಾರ ಬರ್ಬೇಕೋ ಬೇಡ ಕರ್ನಾಟಕದಲ್ಲಿ? ಯೋಗಿ ಮಾದರಿ ಸರ್ಕಾರ ಬರ್ಬೇಕೋ ಬೇಡ? ಅದಕ್ಕೆ ನಿಮಗೆ ಯಾರೋ ಜಾತಿ ಹೇಳ್ತಾರೆ, ನಾವು ಬಹಳ ನಮ್ಮ ಬಹಳ ಕೆಲಸ ಮಾಡಿ ಅಂತ ಹೇಳ್ತಾರೆ. ನಿಮ್ಮ ಯಾವ ಕೆಲಸ ಬೇಕಾಗಿಲ್ಲ ನಮಗೆ. ಹಿಂದುತ್ವ ಉಳಿದ್ರೆ ನಮ್ಮ ಅಭಿವೃದ್ಧಿ ಕೆಲಸ. ಹಿಂದುತ್ವ ಇರ್ಲಿಕ್ಕಂದ್ರೆ ನಮ್ಮ ಏನ್ ಅಭಿವೃದ್ಧಿ ಮಾಡಿದ್ರು ಅವ್ರು ತಿಂದ ಹಾಕೋರು ಅವ್ರು. ಯಾಕಂದ್ರ ನಾವು ಹಿಂದೂಗಳು ಆಗುವ ಲಗ್ನ ಒಂದೇ, ಎರಡೇ ಮಕ್ಕಳಂತ ನಾವು ಹೊಡಿತೀವಿ. ಅವರು ನಾಲ್ಕು ಐದು ಲಗ್ನ ಆಗ್ತಾರ, ಪಚ್ಚೀಸ್ ತೀಸು ತೆಗಿತಾರೆ. ಅಭಿವೃದ್ಧಿ ಹಣ ಎಲ್ಲ ಅವ್ರಿಗೆ ಹೋಗ್ತದೆ. ನಾವೆಲ್ಲ ರೇಷನ್ ಅಂಗಡಿಗೆ ಹೋದ್ರೆ ನಾವು ಒಂದು ಚೀಲದಲ್ಲಿ ತೊಗೊಂಡು ಬರ್ತೀವಿ ಹಿಂದೂಗಳು. ಅವರು ಒಂದೊಂದು ಆಟೋ ರಿಕ್ಷಾದಲ್ಲಿ ಎರಡೆರಡು ಚೀಲ, ದೊಡ್ಡ ದೊಡ್ಡ ಚೀಲ ಒಯ್ತಾರೆ. ಅದಕ್ಕೆ ಬಂಧುಗಳೇ, ಬಹಳ ಸಂತೋಷ ಆಗಿದೆ. ಇವತ್ತು ಶಿವಮೊಗ್ಗದಲ್ಲಿ ಸಾರ್ವಜನಿಕವಾಗಿ ಮಾತಾಡುವಂತದಕ್ಕೆ ಕಾಂತೇಶ್ವರು ಈಶ್ವರಪ್ಪನವರ ಜೊತೆಗೆ ಇಲ್ಲಿ ನಮ್ಮ ಗಜಾನನ ಮಂಡಳಿಯವರು ಬಹಳ ಧೈರ್ಯ ಮಾಡ್ಯಾರ. ನಾನು ಕರಿಬೇಕಾದ್ರೆ ನನ್ನ ಕರೀದಂದ್ರ ಈಸಿ ಇಲ್ಲ. ನನ್ನ ಕರೀದು ಎಷ್ಟು ಟೆನ್ಷನ್ ಅಂದ್ರೆ, ಒಂದು ಇಲ್ಲಿರುವ ರಾಜಕಾರಣಿಗಳಿಗೆ ಟೆನ್ಷನ್, ಎರಡನೇದು ಪೊಲೀಸರಿಗೆ ಟೆನ್ಷನ್, ಮೂರನೇದು ನಮ್ಮ ಹುಡುಗರಿಗೆ ಸಂತೋಷದ ಅತ್ಯಂತ ಗಳಿಗೆ. ನಾವೆಲ್ಲ ಕೂಡಿ ಬಂದ ಏನ ಬಂದ ಬಹಳ ಸುದೀರ್ಘ ಮಾತಾಡ್ತೀನಿ. ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ನಾವು ಬಂದಿದ್ದೀವಿ. ಶಿವಮೊಗ್ಗದಲ್ಲಿ ಇವತ್ತು ನಮ್ಮದು ಪೂರ್ವ ಪ್ರವೇಶ ಆಗಿದೆ. ರಕ್ಷಣೆಯ ಪೂರ್ವ ಪ್ರವೇಶ ಶಿವಮೊಗ್ಗದಲ್ಲಿ, ಅದು ಗಜಾನನ ಮಂಡಳಿಯ ಏನಿದೆ ವೀರಕೇಸರಿ ಗಜಾನನ ಮಂಡಳಿಯವರು ಇನ್ನು ಮ್ಯಾಗ ಶಿವಮೊಗ್ಗಕ್ಕೆ ಬರ್ಲಿಕ್ಕೆ ಯಾವೇ ವಿಘ್ನ ಇಲ್ಲ ಅಂತ ಹೇಳಿ ಇವತ್ತು ನನ್ನ ಕೊಟ್ಟು ಕಳಿಸಿದ್ದಾರೆ. ಎಲ್ಲ ಕೂಡಿ ಇವತ್ತು ಸೇರಿದಂತ ಜನ ಒಂದು ಸಂದೇಶ ರಾಜ್ಯದಲ್ಲಿರುವಂತವರಿಗೆ ಒಂದು ಸಂದೇಶ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹಿಂದೂ ಸರ್ಕಾರ ಕರ್ನಾಟಕದಲ್ಲಿ ಬರ್ತದೆ. ರಾಜ್ಯದ ವಿಧಾನಸಭೆ ಮುಂದೆ ಹಿಂದೂ ಪರವಾಗಿರುವಂತ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ. ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆ ಹನ್ನೊಂದು ಜೆಸಿಬಿಗಳ ಪೂಜೆಯನ್ನು ನಾವು ಮಾಡ್ತೀವಿ. ಆ ಜೆಸಿಬಿಯ ಮೂರು ಉದ್ದೇಶ. ಒಂದು, ಸನಾತನ ಧರ್ಮಕ್ಕೆ ಪಾಕಿಸ್ತಾನ ಪರ ಘೋಷಣೆ ಕೊಟ್ಟವ್ರಿಗೆ ಮಣ್ಣು ಕೊಡುವ ಕಾರ್ಯಕ್ರಮ. ಎರಡನೇದು ಅಭಿವೃದ್ಧಿಗಾಗಿ ಜೆಸಿಬಿ. ಮೂರನೇದಾಗಿ ನಮ್ಮನ್ನ ಲೂಟಿ ಮಾಡಿ ಭ್ರಷ್ಟಾಚಾರ ಮಾಡಿ ರಾಜ್ಯ ತಿಂದಂತವ್ರ ಮನೆಗೆ ಜೆಸಿಬಿ. ಜನ ಇವತ್ತು ನೋಡ್ರಿ, ಎರಡು ಲಕ್ಷ ಹುದ್ದೆ ಖಾಲಿ ಅದಾವ ಕರ್ನಾಟಕದಲ್ಲಿ. ಎಷ್ಟು ಪೊಲೀಸ್ ಇಲಾಖೆಯಲ್ಲೆಲ್ಲ ಹದಿನೆಂಟು ಸಾವಿರ ಹುದ್ದೆಗಳ ಖಾಲಿ ಅದಾವ. ಆದ್ರೆ ಈ ಸರ್ಕಾರ ತುಂಬ್ತಾ ಇಲ್ಲ. ಅದಕ್ಕೆ ನಾವು ಮೊದಲು ಬಂದು ನಮ್ಮ ಸರ್ಕಾರ ಏನ್ ಮಾಡ್ತದಂದ್ರೆ ಎಲ್ಲಾ ಪೊಲೀಸ್ ಹುದ್ದೆಗಳನ್ನ ಮೊದಲು ನಾವು ತುಂಬ್ತೀವಿ, ಒಂದೊಂದು ಎಕೆ ಫಾರ್ಟಿ ಸೆವೆನ್ ಕೊಡ್ತೀವಿ. ಅಲ್ಲಿಂದ ಅಭಿವೃದ್ಧಿ ಅಭಿವೃದ್ಧಿ ಯಾವಾಗ ಚಾಲು ಆಗ್ತದೆ ಅಂದ್ರೆ ಮೊದಲ ನಮ್ಮ ಹಿಂದೂಗಳ ರಕ್ಷಣೆ ಆದ್ಮೇಲೆ. ಅದಕ್ಕೆ ಬಂಧುಗಳೇ, ಇವತ್ತೇನು ಒಂದು ಇಷ್ಟು ತಡ ಆದ್ರೂ ಇಷ್ಟು ಸ್ವಲ್ಪ ಸಂಖ್ಯೆಯಲ್ಲಿ ಸೇರಿದ್ದಕ್ಕೆ ನಿಮ್ಗೆ ಇನ್ನೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಬೋಲೋ.